ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಆಗಿದೆ, ಮಳೆಗಾಲ ಹೊರಟೋಯ್ತು ಅಂತ ಅಂದ್ಕೊಂಡೆ, ಬಟ್ ಮಳೆ ಮತ್ತೆ ಶುರುವಾಗಿದೆ. ನಿನ್ನೆ ಮೊನ್ನೆಯಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ. ಸದ್ಯ ನಮಗೆ ಗೃಹ ಪ್ರವೇಶ ದಿನ ನಿಜವಾಗ್ಲೂ ಈ ಥರ ಸಣ್ಣ ಪುಟ್ಟದನ್ನ ನಾನು ಮುಂಚಿತವಾಗಿ ಯೋಚನೆ ಮಾಡಿರ್ತೀನಿ. ನಾನು ದೇವ್ರ ಹತ್ರ ಪ್ರೇ ಮಾಡ್ಕೊಂಡಿದ್ದೆ, ದೇವ್ರೇ ಅವತ್ತು ಯಾವುದೇ ಥರ ಮಳೆ ಬರಬಾರ್ದಪ್ಪ, ನಮ್ಮ ಗೃಹ ಪ್ರವೇಶ ಮುಗ್ದಿ ಅದ್ರ ನೆಕ್ಸ್ಟ್ ಡೇ ಬರಲಿ ಅಂತ. ಹಾಗೆ ಗೃಹ ಪ್ರವೇಶ ದಿನನೂ ಬರಲಿಲ್ಲ, ಅದ್ರ ಹಿಂದಿನ ದಿನನೂ ಬರಲಿಲ್ಲ. ಈಗ ನವೀನ್ ಜೊತೆ ಅದನ್ನೇ ಡಿಸ್ಕಷನ್ ಮಾಡ್ತಾ ಇದ್ದೆ ನಾನು. ನವೀನ್, ನಾನು ಪ್ರೇ ಮಾಡ್ಕೊಂಡಿದ್ದೆ ಗೊತ್ತಾ ಮುಂಚೆನೆ, ನೀವು ಅದನ್ನೆಲ್ಲ ಅಬ್ಸರ್ವ್ ಮಾಡಿರಲ್ಲ, ನಾನು ಎಲ್ಲಿ ಮಳೆ ಬಂದ್ಬಿಟ್ಟು ಏನೇ ಆಗಲಿ ಫಂಕ್ಷನ್ಸಿಗೆ ರೇಷ್ಮೆ ಸೀರೆ ಉಟ್ಕೊಂಡು ಹೆಣ್ಮಕ್ಳು ರೆಡಿಯಾಗಿ ಎಷ್ಟು ನೀಟಾಗಿ ಹೋಗ್ತಾ ಇರ್ತೀವಿ ಎಲ್ಲಾದ್ರೂ, ಮಳೆ ಬಂದ್ಬಿಟ್ರೆ ಅದು ಏನೇ ಕಾರಲ್ಲಿ ಟ್ರಾವೆಲ್ ಮಾಡ್ಕೊಂಡು ಏನೇ ಹೋದ್ರು ಕೂಡ ಹಿಂಸೆ ಹಿಂಸೆ ಅನಿಸ್ತಾ ಇರುತ್ತೆ.
ಅದೊಂಥರ ಗಜಿ ಬಿಜಿ ಗಜಿ ಗಜಿ ಆಗ್ಬಿಡುತ್ತೆ ಮಳೆ.
ಇನ್ನು ಮನೆಯೆಲ್ಲ ಫುಲ್ ಗಲೀಜಾಗ್ತಾಯಿತ್ತು, ಹಂಗೆಲ್ಲ ಆಗಿದ್ರೆ ಹೊರಗಡೆ ಎಲ್ಲ ಊಟ ಮಾಡೋರ್ಗೆ ಎಷ್ಟು ಹಿಂಸೆ ಆಗ್ತಾಯಿತ್ತು, ಅಡುಗೆ ಮಾಡೋ ಭಟ್ರಿಗೆ ಎಷ್ಟು ಹಿಂಸೆ ಆಗ್ತಾಯಿತ್ತು, ಬಂದು ಜನಗಳು ಕುತ್ಕೊಳ್ಳೋಕೆ ಎಷ್ಟು ಹಿಂಸೆ ಆಗ್ತಾಯಿತ್ತು. ನಾನು ಅದಕ್ಕೆ ಮುಂಚಿತವಾಗಿ ಪ್ರೇ ಮಾಡ್ಕೊಬಿಟ್ಟಿದ್ದೆ, ದೇವ್ರೆ ಮಳೆ ಬರೋದು ಬೇಡಪ್ಪ ಅಂತ. ಸೊ ಹಾಗೆ ಆಗಿದೆ. ಈಗ ಮತ್ತೆ ಮಳೆ ಶುರು ಆಗಿದೆ. ಎಲ್ಲಿ ಹೋಗೋದಕ್ಕೂ ಬರೋದಕ್ಕೂ ಸ್ವಲ್ಪ ಹಿಂಸೆ ಅಂತ ಅನ್ನಿಸ್ತಾ ಇದೆ. ಬಟ್ ಮಳೆ ಇಲ್ಲದೆ ಇದ್ದಾಗ ಮಳೆ ಇಲ್ಲ ಅಂತ ಎಷ್ಟು ಫೀಲ್ ಮಾಡ್ತೀವಿ. ಸೊ ಈಗ ನಾನು ನವೀನ್ ಹೊರಗೆ ಹೊರಟಿದ್ದೀವಿ. ಮನೇಲಿ ನಾನ್ ವೆಜ್ ಮಾಡೋದಿಲ್ಲ ಅಲ್ವಾ ಇವತ್ತು. ನಮ್ಮ ಅಕ್ಕನ ಮನೆ ಒಳ್ಳೆ ಬ್ಯಾಟಿಂಗ್ ನಾನ್ ವೆಜ್. So Jeevith ಹಾಸ್ಟೆಲಿಗೆ ವಾಪಸ್ ಹೋಗ್ತಿದ್ದಾನೆ.
ಯಾರೋ ಜೀವಿತ್ ಹಾಸ್ಟೆಲಿಂದ ಹಾಸ್ಟೆಲ್ಗೆ ವಾಪಸ್ ಹೋಗ್ತಾ ಇದ್ದಾನೆ ಇವತ್ತು.
ರಜಾ ಈಗ ಗೌರಿ ಗಣೇಶ ಹಬ್ಬ ಅಂದ್ಬಿಟ್ಟು ಒಂದ್ ಎರಡು ಮೂರು ದಿನ ರಜಾ ಇತ್ತು. ಅವ್ನು ಹೋಗ್ತಾನಲ್ಲ ಅಂತ ಅಂದ್ಬಿಟ್ಟು ನಾನ್ ವೆಜ್ ಮಾಡಿದ್ದಾರೆ.
ಈ ನೆನ್ನೆ ಮೊನ್ನೆ ಹಬ್ಬ ಇದ್ದಿದ್ದರಿಂದ ವೆಜ್ ನಾನ್ ವೆಜ್ ಮಾಡಿರಲಿಲ್ಲ.
ವೆಜ್ ಅಷ್ಟೇ, ನಾನ್ ವೆಜ್ ಮಾಡೋ ಹಾಗಿಲ್ಲ. ಸೊ ಅಲ್ಲಿ ನಾನ್ ವೆಜ್ ಮಾಡ್ತಿದ್ದಾರಲ್ಲ, ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಫೋನ್ ಮಾಡಿ ಅವನ್ನ ಬಾ ನಾನ್ ವೆಜ್ ತಿನ್ನುವಂತೆ ಅಂತ ಕರ್ಸ್ಕೊಂಡಿದ್ದಾರೆ.
ಫುಲ್ಲ ನಾನ್ ವೆಜ್ ಪ್ರಿಯ ಆಗ್ಬಿಟ್ಟವ್ ನನ್ನ ಮಗ ಅಂತೂ.
ಚಿಕನ್ ಚಿಕನ್ ಅಂದ್ಕೊಂಡು ಮಟನು ತಿಂತಾನೆ, ಇಷ್ಟ ಅವನಿಗೆ.
ಹಾಂ, ತಿಂತಾರೆ ಚಿಕನ್.
ನಾವು ಚಿಕ್ಕದ್ರಲ್ಲಿ ನಾನು ಆ್ಯಕ್ಚುಲಿ ನಾನ್ ವೆಜ್ ಚೆನ್ನಾಗಿ ಪ್ರಾಕ್ಟೀಸ್ ಆಗಿದ್ದು ನವೀನ್ ಪರಿಚಯ ಆದಮೇಲೆ, ನವೀನ್ ಮದುವೆ ಆದಮೇಲೆ. ಅದಕ್ಕಿಂತ ಮುಂಚೆ ನಾನು ಚಿಕ್ಕವರಿದ್ದಾಗ ನಾನ್ ವೆಜ್ ಮಂದ ಆಗ್ಬಿಡುತ್ತೆ ಅಂತ ನಾನು ತಿಂತಾ ಇರಲಿಲ್ಲ ನಾನ್ ವೆಜ್ನ. ಸೊ ಹಂಗಂತ ಅಂದ್ಬಿಟ್ಟೇನು ಕೈ ನೋವು ಬಂತು ಹಂಗಂತ ಅಂದ್ಬಿಟ್ಟು ಏನು ಫುಲ್ಲು ವೆಜಿಟೇಬಲ್ಸ್ ಏನು ತಿಂತಾ ಇರಲಿಲ್ಲ. ಈ ಒಂಥರ ನಾನು ಈಗಲೂ ನಮ್ಮಮ್ಮ ಅದನ್ನೇ ಮಧ್ಯಾಹ್ನ ಮಾತಾಡ್ತಾ ಇದ್ರು, ಆ ಥರ ಒಂದು ಬಾಣಂತನದಲ್ಲಂತೂ ಚೆನ್ನಾಗಿ ತಿಂದು ಎಲ್ಲ ಮಾಡಿಸ್ಕೊಳ್ಳಿಲ್ಲ, ಈಗಲಾದ್ರೂ ಪ್ರಾಕ್ಟೀಸ್ ಮಾಡ್ಕೊ ಮಟನ್ ತಿನ್ನೋದೆಲ್ಲ ಅಂತ ಅಂದ್ಬಿಟ್ಟು. ನಾನು ಅವ್ರಿಗೆ ಎಕ್ಸಾಂಪಲ್, ಅವ್ರು ನನಗೆ ಎಕ್ಸಾಂಪಲ್ ಕೊಡ್ತಾ ಇದ್ದಿದ್ದು ಹೆಂಗೆ ಗೊತ್ತಾ, ಮಗುಗೆ ಇದು ಕತ್ತು ಬೇಗ ನಿಲ್ಲೋದಿಲ್ಲ, ಅದು ಮಟನ್ ಸೂಪ್ ಕುಡಿಲಿಲ್ಲ ಅಂದ್ರೆ, ತಲೆಕಾಲು ತಿನ್ಲಿಲ್ಲ ಅಂದ್ರೆ.
ಹಳ್ಳಿ ಕಡೆ ಈಗಲೂ ಅದನ್ನ ಹೇಳ್ತಾರೆ ಹೌದು.
ಬಟ್ ಅದು ಎಲ್ಲೋ ಒಂದ್ ಕಡೆ ನಂಗೆ ಸ್ವಲ್ಪ ನಿಜ ಅನ್ನಿಸ್ತು. ನಾನು ತಿಂತಾ ಇರ್ಲಿಲ್ಲ ನಾನ್ ವೆಜ್ ಎಲ್ಲ, ನಾನು ತಿಂತಾ ಇರ್ಲಿಲ್ಲ. ಬಟ್ ನನ್ನ ಮಗಂಗೆ ಸ್ವಲ್ಪ ಅದು ಒಂದು ಮೂರುವರೆ ತಿಂಗಳಾಯ್ತೇನೋ ಅವನಿಗೆ ಅಲ್ವಾ ನೀಟಾಗಿ ನಿಂತ್ಕೊಳ್ಳೋದಕ್ಕೆ.
ಹ್ಞೂ.
ಅವಾಗೆಲ್ಲ ನಂಗೆ ಹೇಳ್ತಿದ್ರು ನೀನು ತಿಂತಾ ಇಲ್ವಲ್ಲ. ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದಿದ್ದು ವೆಜಿಟೇರಿಯನ್ಸ್ ಎಲ್ಲ ಏನು ಮಟನ್ನೇ ತಿಂತಾರ, ತಲೆಕಾಲೇ ತಿಂತಾರ, ಸೂಪ್ ಕುಡಿತಾರ, ಅವ್ರ ಅವ್ರ ಮಕ್ಕಳೆಲ್ಲ ನಿಂತ್ಕೊಳ್ಳಲ್ವಾ ಅಂದ್ಕೊಂಡು ಹಂಗೆಲ್ಲ ಕಂಪೇರ್ ಮಾಡ್ತಾ ಇದ್ದೆ. ಬಟ್ ಅದೇ ಥರ ಅವ್ರ ವೆಜಿಟೇಬಲ್ಸು, ವೆಜಿಟೇರಿಯನ್ಸ್ದೇ ಬೇರೆ ಫುಡ್ ರೂಟೀನ್ ಇರುತ್ತೆ. ನಾವು ಅದನ್ನು ತಿನ್ನಲ್ಲ. ನಾನು ಈ ಕಡೆ ಈ ಕಡೆ ಇದನ್ನ ಈಗ ಮಧ್ಯಾಹ್ನ ಅದನ್ನೇ ಕ್ಲಾಸ್ ತೊಗೊಂಡ್ರು ಅತ್ತೆ ಮತ್ತೆ ಅಳಿಯ ಇಬ್ರು. ನೋಡೋಣ ಈ ಸಲ ಸ್ವಲ್ಪ ಇಲ್ಲ ಸ್ಟ್ರಾಂಗ್ ಆಗಿದ್ದೀವಲ್ವಾ, ಸ್ವಲ್ಪ ಮೆಚ್ಯೂರಿಟಿ ಅನ್ನೋದು ಬಂದಿರುತ್ತೆ. ನೀ ಕೈಯಲ್ಲಿ ಇಟ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ ಹೇಳು ನವೀನ್, ಆ ಫುಲ್ ಹಿಂಗೆ ಹಿಂಗೆ ಬೆಂಡ್ ಆಗ್ಬಿಡ್ತಾ ಇತ್ತು ಅದು ಫೋನು. ಕೊಡಿ ನಾನು ಇಟ್ಕೊ, ನಾನೇ ಪರವಾಗಿಲ್ಲ.
ಸೊ ಮನೆಯೆಲ್ಲ ಕ ಮನೆಯೆಲ್ಲ ಖಾಲಿ ಖಾಲಿ ಅನ್ಸದೆ ಸ್ವಲ್ಪ ಆದಷ್ಟು ಫೋಟೋಸ್ ಎಲ್ಲ ತೆ
ಇಲ್ಲೆಲ್ಲ ಸ್ವಲ್ಪ ಫೋಟೋ ಫ್ರೇಮ್ಸ್ ಎಲ್ಲ ತೆಗೆದಿಟ್ಟಿದ್ದಾರೆ.
ತೆಗ್ದು ಸ್ವಲ್ಪ.
ನಾನು ಇವತ್ತು ಆ್ಯಕ್ಚುಲಿ ಅನ್ಕೊಂಡು ಬಂದಿದ್ದಿಲ್ಲಿ ನನ್ನ ವಾರ್ಡ್ರೋಬ್ದು ಬಟ್ಟೆ ಎಲ್ಲ ತೆಗೆದು ಬೇಡದಿರೋ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಎಷ್ಟು ಯೂಸ್ ಮಾಡ್ತೀನಿ ಅದನ್ನ ಮಾತ್ರ ತೊಗೊಂಡೋಗೋಣ, ಹಾಕೊಳ್ದೇ ಇರೋದೇ ಸುಮಾರು ಇರುತ್ತೆ ಅನ್ಕೊಂಡು ಬಂದೆ. ಬಂದ್ಬಿಟ್ಟು ಚೆನ್ನಾಗಿ ನಿದ್ರೆ ಮಾಡಿದೆ. ಅಥರ್ವ ಬೇರೆ ಇರಲಿಲ್ವಲ್ಲ, ಸೊ ಚೆನ್ನಾಗಿ ನಿದ್ದೆ ಮಾಡಿದೆ. ಈಗ ಹಂಗೆ ಸ್ವಲ್ಪ ಬಟ್ಟೆಗಳು ಎತ್ತಿಡ್ತಾ ಇದೆ. ನನಗೆ ನೆನಪಾಯ್ತು, ನೀವೆಲ್ಲರೂ ಗೃಹ ಪ್ರವೇಶದಲ್ಲಿ ನೈಟ್ ನಾನು ಮೈಸೂರು ಸಿಲ್ಕ್ ಸ್ಯಾರಿ ಹಾಕಿದ್ದೆ ಅಲ್ವಾ, ಈ ಸ್ಯಾರಿ ಬಗ್ಗೆ ತುಂಬ ಎಂಕ್ವೈರಿ ಮಾಡ್ತಾ ಇದ್ರಿ, ತುಂಬ ಕಮೆಂಟ್ಸ್ ಬಂದಿತ್ತು, ಎಲ್ಲಿ ತಗೊಂಡಿದ್ದು ರಮ್ಯಾ ಈ ಸ್ಯಾರಿನ ಅಂತ ಅಂದ್ಬಿಟ್ಟು. ಇದು ಬಂದು ರಾಜ್ ರಾಜ್ಶ್ರೀ ಸಿಲ್ಕ್ ಅಂತ ಅಂದ್ಬಿಟ್ಟು ಆನಂದ್ ಬ್ರದರ್ಸ್ ಇದೆಯಲ್ಲ, ಆನಂದ್ ಬ್ರದರ್ಸ್ ಪಕ್ಕದ ಅಂಗಡಿ, ಸೊ ಅಲ್ಲಿ ತಗೊಂಡಿದ್ದು. ಇನ್ನು ಪ್ರೈಸ್ ಬಂದು ನಾನು ಇದು ಆಲ್ರೆಡಿ ಮುಂಚೆನೆ ತೋರಿಸಿದ್ದೀನಿ, ಮೇ ಬಿ ಹೊಸ ಸಬ್ಸ್ಕ್ರೈಬರ್ಸು ಮತ್ತೆ ಗೊತ್ತಿಲ್ಲದೆ ಇರೋರಿಗೆ ಹೇಳ್ಬಿಡೋಣ, ತುಂಬ ಜನ ಕೇಳಿದ್ರಲ್ಲ, ಹೇಗಿದ್ರು ಎತ್ತಿಡ್ತಾ ಇದೆ ಹೇಳೋಣ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀನಿ. ಇದು ನಂಗೆ ಎಕ್ಸಾಕ್ಟಾಗಿ ನೆನಪಿಲ್ಲ, ಒಂಬತ್ತುವರೆಯಿಂದ ಹತ್ತು ಸಾವಿರ, ಒಂಬತ್ತುವರೆ ಸಾವಿರದಿಂದ ಹತ್ತು ಸಾವಿರ, ತ್ರೀ ಡಿ ಪ್ಯಾಟರ್ನ್ ಅಂತ ಹೇಳ್ಬೋದು. ಸ್ಕೈ ಬ್ಲೂ, ನೇವಿ ಬ್ಲೂ ಮತ್ತು ಪಿಂಕ್. ಬ್ಲೌಸ್ ಬಂದು ನೋಡಿರ್ತೀರಾ ವಿಡಿಯೋಲಿ. ಸೊ ಈ ಥರ ಇದು ಫುಲ್ ಆ್ಯಕ್ಚುಲಿ ಬ್ಲೂ ಬರುತ್ತೆ, ನಾನು ನೆಟ್ಟೆಡ್ ಹಾಕ್ಸಿರೋವಂಥದ್ದು. ಇದನ್ನು ಎತ್ತಿಡ್ತಾ ಇದ್ದೆ, ಇನ್ನೇನು ಪ್ಯಾಕಿಂಗ್ ಮಾಡಬೇಕಲ್ಲ, ಹಾಗೆ ಕೇಳಿದ್ರಲ್ಲ ಅಂತ ಅಂದ್ಬಿಟ್ಟು ತೋರಿಸ್ದೆ ಅಷ್ಟೇ. ಕೈ ನೋವ್ತಿದ್ಯಾ?
ಸಿಕ್ಕಾಪಟ್ಟೆ ಫೋನ್ ಏನು ಎಮ್ಮೆ ಬರ ಐತೆ.
ಈಗ ನಾವು ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದೀವಿ ಅಂತ ಅಂದರೆ Shri Deepak jewels. Scheme card ಬಗ್ಗೆ ಸುಮಾರು ಸಲ ಹೇಳಿದ್ದೀನಿ ನಾನು ನಿಮಗೆ. ಈಗ ಅದನ್ನೇ ಈಗ ಗೃಹ ಪ್ರವೇಶದ ಬಿಸಿಲಿ ಇದನ್ನ ಕಟ್ಟದೆ ಮರ್ತೋಗ್ಬಿಟ್ಟಿದೆ ನಾನು. ಸೊ ಆಲ್ರೆಡಿ ಹಾಕೊಂಡಿರೋವಂಥದ್ದು ಸುಮಾರು ದಿನಗಳಾಗಿದೆ. ಈಗ ಅದಕ್ಕೇನೆ ಕಟ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಸಣ್ಣ ಪುಟ್ಟದ ಸೇವಿಂಗ್ಸ್ ಅಂತ ಮಾಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ಗೋಲ್ಡ್ ತೊಗೊಳ್ಳೋದು ದಿನಕ್ಕೆ ದಿನ ನೋಡಿ ಎಷ್ಟು ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾ ಇದೆ. ಸೊ ಇದು ಆಲ್ರೆಡಿ ಯಾವಾಗ ನವೀನ್ ನಾವು ಶುರು ಮಾಡಿರೋದು?
ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ.
ಹಾಂ, ಅವಾಗ ಅವಾಗ ಎರಡು ಕಾರ್ಡ್ ಶುರು ಮಾಡಿದ್ದೀನಿ.
ಇವಾಗ ಎರಡು ಕಾಲ ಶುರುವಾಗಿದೆ.
ಅದು ಬಿಟ್ಟು ಇನ್ನೆರಡು ಕಾರ್ಡು
ಈಗ ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಏಪ್ರಿಲಿಂದ ಎರಡು ಕಾರ್ಡ್ ಶುರು ಮಾಡಿದ್ದೀನಿ. ಸೊ ಅದಷ್ಟು ಪೇ ಮಾಡೇ ಇಲ್ಲ, ಟೂ ಮಂತ್ಸ್ ಆಗಿಬಿಟ್ಟಿದೆ, ನಾನು ಮರ್ತೇ ಹೋಗ್ಬಿಟ್ಟಿದೆ ನನ್ನ ಗೃಹ ಪ್ರವೇಶದ ಬಿಸಿಲಿ. ಸೊ ಅದನ್ನು ಪೇ ಮಾಡಿಬಿಟ್ಟು ವಿಡಿಯೋ ಮುಂದೆ ಬಂದ್ಬಿಟ್ಟು ಹಾಕಿಸ್ತಿದ್ದೀರಲ್ಲ. ಸೊ ಪೇ ಮಾಡಿ ಬರೋಣ ಅಂತ ಹೋಗಿ ಹೋಗ್ಬೇಕು. ಮಳೆ ಬರ್ತಾಯಿತ್ತು, ಹೇಗಿದ್ರು ಈಗ ಸ್ಟಾಪ್ ಆಗಿದೆ, ಹೋಗೋಣ.
ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಸೋನೆ ಇದೆ, ಕಡಿಮೆ ಆಗಿದೆ. ಬನ್ನಿ ಹೊರ್ಟು ಬಂದ್ಬಿಡ.
ಕಾರಲ್ಲಿ ತಾನೇ ಹೋಗೋದು. ಹಾಗೆ ಚಿಕ್ಕಳ್ಳಿಗೆ ಹೋಗಿ ಅಲ್ಲಿ ಪೇ ಮಾಡಿ ನೆಕ್ಸ್ಟು ನಮ್ಮ ಅಕ್ಕನ ಮನೆಗೆ ಹೋಗಿ ಆ ಥರವನ್ನು ಕರ್ಕೊಂಡು ಬರಬೇಕು. ನಾನ್ ವೆಜ್ ತಿನ್ನೋಂಗಿಲ್ವಲ್ಲ, ಸ್ವಲ್ಪ ಏನು ತಿಂದರೂ ಸ್ಯಾಟಿಸ್ಫ್ಯಾಕ್ಷನೇ ಆಗ್ತಾಯಿಲ್ಲ,
ಹ್ಞೂ, ವೆಜ್ಜಲ್ಲಿ ಏನು ತಿಂದರೂ ಸಮಾಧಾನನೇ ಆಗಲ್ಲ.
ಸ್ಯಾಟಿಸ್ಫ್ಯಾಕ್ಷನ್ನೇ ಆಗ್ತಾಯಿಲ್ಲ. ಪಾ ಎಷ್ಟೊತ್ತಿಗೆ ತಿಂತೀವೋ ಅನ್ನೋ ಥರ ಆಗಿದೆ. ನೋಡಿ, ಇನ್ನೇನಿಲ್ಲ, ಇನ್ನೊಂದು ವಾರ, ನಾವು ಸಿಕ್ಸ್ಟೀನ್ ಡೇಸ್ ಅಷ್ಟೇ. ಸೊ ಆಮೇಲೆ ಕೆಲವ್ರು ಹೇಳಿದ್ರು ನೀವು ಪೂಜೆ ಕುತ್ಕೊಂಡಿಲ್ವಲ್ಲ, ಏನಿಲ್ಲ ತಿನ್ಬೋದು ಅಂತ.
ಹ್ಞೂ, ಅದು ಪೂಜೆ ಕೂತಿರೋರು ಮಾತ್ರ.
ಬಟ್ ನಮಗೇನೋ ಸಮಾಧಾನ ಇಲ್ಲ, ನಮ್ಮ ಮನೆ ಅಲ್ವಾ. ಅದರಲ್ಲೂ ನನಗೆ ಹೇಳಿದ್ರು ನೀವು ಪ್ರೆಗ್ನೆಂಟ್ ಬೇರೆ ಇರೋದ್ರಿಂದ ನಿಮ್ಮದು ಲೆಕ್ಕಕ್ಕೆ ಬರಲ್ಲ, ಸೊ ನೀವು ತಿನ್ಬೋದು ಅಂತ. ಆದರೂ ನನಗೇನೋ ಸ್ಯಾಟಿಸ್ಫ್ಯಾಕ್ಷನ್ ಸಮಾಧಾನ ಆಗಲ್ಲ. ಏನೋ ನಮ್ಮನೆ ಪೂಜೆ ಮಾಡಿಸಿದ್ದೀವಿ, ಇನ್ನೇನು ಇನ್ನೊಂದು ವಾರ, ಈಗ ಆಲ್ರೆಡಿ ಎಂಟು ಒಂಬತ್ತು ದಿನ ಹತ್ತು ದಿನನೇ ಆಯ್ತೇನೋ ಆಯಿತು.
ಲೆವೆನ್ ಡೇಸ್ ಆಯಿತು.
ನಮ್ಗೆ ಹೇಳಿರೋ ಸಿಕ್ಸ್ಟೀನ್ ಡೇಸು, ಇನ್ನೊಂದು ವಾರ.
Five days in five days.
so Next ಸಂಡೇಯಿಂದ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ನಾವು ನಿನ್ನನ್ನು ಕರ್ಕೊಂಡು ಬರೋಣ ಅನ್ಕೊಂಡ್ವಿ, ನಿನ್ನ ಮಾಮನ ಜೊತೆ ನೀನೇ ಬಂದ್ಬಿಟ್ಟಾ ಪಾಪು? ಈಗ ನಾನು ಮತ್ತೆ ಡ್ಯಾಡಿ ನಿನ್ನನ್ನು ಕರ್ಕೊಂಡು ಬರಕ್ ಬರೋಣ ಅನ್ಕೊಂಡ್ವಿ, ನೀನೇ ಬಂದ್ಬಿಟ್ಟಿದ್ಯಾ? ಸೊ ನಮ್ಮಮ್ಮ ಟೀ ಕೊಟ್ಟರು. ಚಿಕನ್ ತಿಂದ ಸೌಮ್ಯ ಮಮ್ಮಿ ಮನೆ?
ಹ್ಮ್
ಆಮೇಲೆ ಇನ್ನೇನು ತಿಂದೆ?
ನಾನು ದೋಸೆ.
ಈಗ ನೀನು ಇಲ್ಲೇ ಇರು, ನಾನು ಡ್ಯಾಡಿ ಹೊರಗಡೆ ಹೋಗಿ ಬರ್ತೀವಿ. ಚಿಕನ್ ತಿನ್ಕೊಂಡು ಬಂದ?
ಚಿಕನ್.
ಚಿಕನ್ನ ಮಟನ್ನಾ?
ಚಿ ಮಟನ್.
ಮಟನ್ ತಿಂದ?
ಹ್ಮ್.
ಚೆನ್ನಾಗಿತ್ತಾ? ಹೇಳ್ತಾವನಪ್ಪ ಮಟನ್ ಅಂತ.
Mutton and peanut.
Mutton
Mummy ನೋಡಿ.
ಕೈಗೀಗ ಹಾಕೊಂಡು ಸಿಗಾಕಬಿಟ್ಟಿಯ ಅಥರ್ವ?
ಹ್ಮ್.
ಆ ಥರ ಒಂದೇನಪ್ಪ ಇವತ್ತು ಬರೀ ಸುತ್ತಾಟನೇ ಆಗಿದೆ.
ಫುಲ್ ಖುಷಿ ಅವನ್ಗೆ ಹಿಂಗ್ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ರೆ ಅಲ್ವಾ?
ಅಲ್ಲ, ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಮುಂದೆ ಬರ್ತಾ ಇದ್ವಿ, ಹಿಂದೆ ಕಾರಲ್ಲಿ ಬಂದ್ಬಿಟ್ಟು ಆ ಪಕ್ಕ ಬಂದರೆ ನೋಡ್ತಾವನೆ, ಹಾಯ್ ಮಾಡ್ತಾವನೆ ಅವ್ರ ಮಾ ಅವ್ರ ಮಾವನ
ಹಾ, ಖುಷಿ ಅವನ್ಗೆ.
ಹಾಯ್.
ಕಾರಲ್ಲಿ.
ತಿಮ್ಮ
ನಾನು ಸುಮ್ಮ ಮಮ್ಮಿ.
ಸೌಮ್ಯ ಮಮ್ಮಿ ಮನೆಗೆ ಹೋಗಿದ್ದ.
ಹಾಂ.
ತಿಮ್ಮ ಅಂತ ಯಾರು ಕರಿತಾ ಇದ್ರು ಗೊತ್ತಾ?
ಏನೇನು ತಿಂದೆ?
ನಮ್ ಡ್ಯಾಡಿ ಶಿವುಗೆ ತಿಮ್ಮ ಅಂತ ಕರಿತಾ ಇದ್ರು.
ಚಿಕನ್.
ಆಮೇಲೆ ಜೀವಿತ್ಗೆ, ಈಗ ಇವನ್ಗುನು ತಿಮ್ಮ. ದೊಡ್ಡ ತಿಮ್ಮ, ಚಿಕ್ಕ ತಿಮ್ಮ, ತಿಮ್ಮ ತಿಮ್ಮ ತಿಮ್ಮನ ಪಾಪ ನೀನು
ಹಾಂ, ತಿಮ್ಮ.
ತಮ್ಮ ತಮ್ಮ ಅನ್ನು, ತಮ್ಮ.
ತಿಮ್ಮ. ನಾವು ಮನೆಗೆ ಹೋಗಿ ರಿಲ್ಯಾಕ್ಸ್ ಆಗಿ ಟೀ ಕುಡಿದು, ನಮ್ಮ ಅಮ್ಮ ಸ್ವಲ್ಪ ಟೀ ಕೊಟ್ಟರು. ನಾನು ಟೀ ಕಾಫಿ ಕುಡಿಯೋದಿಲ್ಲ ಆಯ್ತಾ. ಇವತ್ತು ಏನೋ ಏಲಕ್ಕಿ ಎಲ್ಲ ಹಾಕಿ ಮಾಡಿದ್ರಲ್ಲ, ಆ ಫ್ರಾಗ್ರೆನ್ಸ್ಗೆ ಕುಡಿಬೇಕು ಅಂತ ಅನಿಸ್ತು. ಸ್ವಲ್ಪ ಟೀ ಕುಡ್ದೆ ನಾನು.
ಈ ನಾನ್ ವೆಜ್ಜು ತಿನ್ನಲ್ವಲ್ಲ ಅವ್ರು ಹೆಂಗಿರ್ತಾರೆ ಅಂದರೆ ಅರ್ಥ ಆಗಲ್ಲ.
ನೈಟ್.
ವೆಜ್ ಊಟ
ಅಯ್ಯೋ ಇವರೇನು ಇವರು ನಾನ್ ವೆಜ್ ಬಿಟ್ಟಿರೋದಕ್ಕೆ ಹಿಂಗೆ ಆಡ್ತವ್ರೆ ಅನ್ಕೋತಾರೆ ಎಲ್ರು.
ನೈಟು.
ಅಲ್ಲ, ವೆಜ್ ಊಟ ಹೋಗಲ್ಲ ಗುರು, ಅಭ್ಯಾಸ ಆಗ್ಬಿಟ್ಟು ಎಷ್ಟು ಕಷ್ಟ ಆಯ್ತದೆ ಗೊತ್ತಾ?
ನಾನ್ ವೆಜಿಟೇರಿಯನ್ಸ್ಗೆ ನಾನ್ ವೆಜ್ ಬಿಟ್ಟಿರೋದು ನೋಡಿ ಎಷ್ಟು ಸಲ ನೆನ್ಸ್ಕೊಂಡು ನೆನ್ಸ್ಕೊಂಡು ಅದ್ರ ಬಗ್ಗೆನೇ ಮಾತಾಡ್ತಿದೀವಿ. ನವೀನ್ ಯಾರೋ ಕಮೆಂಟ್ ಹಾಕಿದ್ರು,
ತಟ್ಟಿ ಸರ.
ಸರ ಏನು ಸರ?
ಅಯ್ಯೋ ದೀಪಕ್ ಜುವೆಲ್ರಿಗೆ ಹೋಗ್ತಾ ಇದೀವಿ ಅಂತ.
ಓ ಹಾಂ
ದೀಪಚುರ.
ಅದಕ್ಕೆ ಸರ ಮಗ್ನೆ ಸದ್ಯಕ್ಕೆ ಸರ ತಗೊಳಕ್ ಆಗಲ್ಲ, ಸುಮ್ನಿರು ಮಗ್ನೆ.
ಹಾಂ ಆಯಿತು ಆಯಿತು ತಗೋಣ.
ಏನ್ ಗೊತ್ತಾ ನವೀನ್, ಯಾರೋ ಕಮೆಂಟ್ ಹಾಕಿದ್ರು ಅಥರ್ವ ತುಂಬಾ ಕ್ಯೂಟ್ ಆದ್ರೆ ತುಂಬಾ ಮಾತಾಡ್ತಾನೆ ಅಂತ.
ಹ್ಞೂ
ಅದಕ್ಕೆ ನಾನೇನಂತ ರಿಪ್ಲೈ ಮಾಡಿದೆ ಗೊತ್ತಾ, ಅವ್ನ್ ಮಾತಾಡ್ಲಿ ಅಂತ ನೂರಾರು ದೇವ್ರಿಗೆ ಹರಕೆ ಹೊತ್ಕೊಂಡಿದ್ದೆ, ಅದಕ್ಕೆ ಈಗ ನಾನ್ ಸ್ಟಾಪ್ ಮಾತು ಅಂತ.
ಹ್ಞೂ
ನಿಜ ತಾನೇ?
ತುಂಬ ಜನ ಹೇಳ್ತಾ ಇದ್ರು, ಯಾವ ಯಾವ ಮಕ್ಕಳನ್ನ ಮಾತಾಡಲ್ಲ ಮಾತಾಡಲ್ಲ ಅಂತ ಇರ್ತೀವಿ.
ಹಾ,
ತುಂಬ ಜನ ಹೇಳ್ತಾ ಇದ್ರು, ಯಾರ ಯಾರಿಗೆ ಮಾತು ಲೇಟಾಗಿ ಬರುತ್ತೆ ಅವರು ನಾನ್ ಸ್ಟಾಪ್ ಮಾತಾಡ್ತಾರೆ ಅಂತ.
ಮಮ್ಮಿ ಸರ ಬೇಕು.
ಆದ್ರೆ ನಮ್ಗೆ ಭಯ ಆಗ್ತಾಯಿತ್ತು, ಅಯ್ಯೋ ಮಾತಾಡ್ತಾರೆ ನಾನ್ ಸ್ಟಾಪ್ ಮಾತು ಎಲ್ಲಿ ಮಾತಾಡ್ತಾರೆ ಅಂತ.
ನೋಡಿ ಸರ.
ಬಟ್ ಅದು ನಿಜ. ನೀವು ಅಷ್ಟೇ ಯಾರು ಗಾಬರಿ ಆಗ್ಬಿಡಿ, ನನ್ ಮಗ ಬಾಯಿನೇ ಮುಚ್ಚಲ್ಲ ಅವನು.
ಯಾವ್ಯಾವ ಟೈಮ್ಗೆ ಏನೇನು ಆಗ್ಬೇಕು ಅದು ಹಾಗೆ ಆಗುತ್ತೆ. ಆದರೆ ಪೇರೆಂಟ್ಸ್ ಆಗಿ ಭಯ ಇದ್ದೇ ಇರುತ್ತೆ.
ಭಯ ಇದ್ದೇ ಇರುತ್ತಲ್ವಾ. ನೋಡಿ ಈಗ ಸರ ಬೇಕಂತೆ, ನಾನು ಎಲ್ಲಪ್ಪ ಕೊಡಿಸ್ಲಾ ಈಗ ನಿಂಗೆ ಸರನ?
ಹ್ಞೂ
ದುಡ್ಡಿಲ್ಲ ಮಗ್ನೆ ಮಮ್ಮಿ ಹತ್ರ ಸರ ತಗೊಳೋದಿಕ್ಕೆ.
ಹ್ಮ್.
ಇನ್ ಸ್ವಲ್ಪ ದಿನ ಆದ್ಮೇಲೆ ತಗೊಳ್ಳೋಣ ಆಯ್ತಾ?
ಮಮ್ಮಿ ಅನ್ನಿ ಕೇಕ್.
ಅಂಗಡಿಗನಾ?
ಕೇಕು.
ಕೇಕು. ಇನ್ನೊಂದು ಗುಡ್ ನ್ಯೂಸ್ ಇದೆ, ಅದನ್ನ ಶೇರ್ ಮಾಡ್ಕೊಂತ ಸೆಲೆಬ್ರೇಷನ್ ಮಾಡೋಣ. ಅವತ್ತು ಕೇಕ್ ಕಟ್ ಮಾಡೋಣ, ಆಯ್ತಾ?
Cake cake. Mummy ಸ ಮಮ್ಮಿ ಸಾಲ ಬೇಕು.
glass ಒರ್ಸಿರೋದಕ್ಕೆ ನೋಡಿ ಎಷ್ಟು ನೀಟಾಗಿ. ಏನ್ ಬೇಕು ಸರ?
ಸಾಲ.
ಎಲ್ಲಿಂದ ಮಗ್ನೆ ಕೊಡಿಸ್ಲ ನಾನು?
ಸುಸನ.
I am very sorry Atharva. ನಿನ್ನ ಹತ್ರ ಸರ ಇದೆಯಲ್ಲಪ್ಪ, ನಿನ್ನ ಹತ್ರ
ನಾನು ಸಾಲ.
ಸರ ನಿನ್ನ ಹತ್ರ ಇದೆಯಲ್ಲ. ಹಾ,
ಈಗ ಜ್ಯುವೆಲ್ರಿ ಶಾಪ್ಗೆ ಬಂದ್ವಿ. ನಾನು ಕಟ್ಟೋ ಅಂಥದ್ದಿತ್ತು, ಹಾಗೆ ಹೇಗಿದ್ರೂ ಹೋಗ್ತಾ ಇದ್ನಲ್ಲ, ಶಿವು ಕೂಡ ಒಂದಷ್ಟು ಕಾರ್ಡ್ ಕಟ್ತಾ ಇದ್ದಾನೆ. ಅವನು ನನ್ನ ಕಾರ್ಡು ಕೂಡ ಕಟ್ಬಿಡು ಅಂತ ಕೊಟ್ಟಿದ್ದ. ಸೊ ಅವನದು ನಂದು ಎಲ್ಲ ಕೊಟ್ಬಿಟ್ಟು ಪೇ ಮಾಡಿಬಿಟ್ಟು ಹೊರಡಬೇಕು. ಸೊ ಹೀಗೆ ನಾವು ಶಾಪಿಗೆ ಬಂದಿದ ತಕ್ಷಣ ನನಗೊಂದು ಕಾಲ್ ಬಂತು, ಅರ್ಜೆಂಟಾಗಿ ನಾನೊಬ್ಬರನ್ನ ಮೀಟ್ ಮಾಡೋದಕ್ಕೆ ಹೋಗಬೇಕಿತ್ತು. ಸೊ ಇಲ್ಲಿ ನಾವು ಜಾಸ್ತಿ ಬೇರೆ ಏನು ಜ್ಯುವೆಲ್ರಿ ಮೇಲೆ ನನ್ನ ಕಣ್ಣು ಹೋಗೋದಕ್ಕೂ ಕೂಡ ಆಗಲಿಲ್ಲ, ಅಷ್ಟು ಅರ್ಜೆಂಟಲ್ಲಿದ್ದೆ, ನಾನು ಕೂಡ ಬೇಗನೆ ಹೊರಡಬೇಕಿತ್ತು. ಹಾಗೆ ಈಗಿರೋ ಸಿಚುವೇಶನಲ್ಲಂತೂ ಸದ್ಯಕ್ಕೆ ಗೋಲ್ಡ್ ತೊಗೊಳ್ಳೋ ಪ್ಲ್ಯಾನ್ ಅಂತೂ ಇಲ್ಲ, ನೋಡೋಣ ಫ್ಯೂಚರಲ್ಲಿ.
ಇವ್ರು ಯಾರೋ ನಮ್ಮ ಸಬ್ಸ್ಕ್ರೈಬರ್ ಅಂತೆ.
ಸಬ್ಸ್ಕ್ರೈಬರ್ ಅಂತೆ, ಈಗ ತಾನೇ ಸಿಕ್ಕಿದ್ರು, ಮಾತಾಡ್ಸ್ತಿದ್ದಾರೆ. ಹಾಯ್, ಹೇಗಿದ್ದೀರಾ?
ನೋಡಿ, ಅಲ್ಲಿಂದ ಬಂದ್ವಿ.
ಓ, ಫಾಲೋ ಮಾಡ್ಕೊಂಡ್ ಬಂದ್ರಾ? ಓ, thank you, thank you so much.
ಯಾರವರು?
Thank you.
ಅವ್ರು ಯಾರವರು?
ನೋಡ್ತಿರ್ತೀರಾ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, thank you. Atharva ಅವ್ರು ಯಾರೋ ಗೊತ್ತಾಯ್ತಾ?
ನಾನು ಬಿಡಪ್ಪ.
ಬೇಡ ಬೇಡ. ನಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳೋದ್ನಲ್ಲ, ಆ್ಯಕ್ಚುಲಿ ಇವಳು ನನ್ನ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರನ್ನು ಜೊತೆಗೆ ನನ್ನ ಫ್ರೆಂಡ್ ಆಯಿತಾ. ನಾನು ಇಂಜಿನಿಯರಿಂಗಲ್ಲಿ ಇಂಜಿನಿಯರಿಂಗ್ ಇವಳು ಡಿಪ್ಲೊಮಾ ಮುಗಿಸಿ ಸೆಕೆಂಡ್ ಇಯರ್ಗೆ ಬಂದ್ಲು. ನಾವು ಇಂಜಿನಿಯರಿಂಗ್ ಮಾಡಬೇಕಾದ್ರೆ ಅವಾಗ ಫ್ರೆಂಡ್ ಆಗಿದ್ದು. ಸಿಕ್ಕಾಪಟ್ಟೆ ಮುನ್ಸ್ಕೊತಾ ಇದ್ವಿ. ಅಂದರೆ ಸ್ವಲ್ಪ ಪೊಸೆಸಿವ್ನೆಸ್ ಜಾಸ್ತಿ ಅವಳಿಗೆ, ಅವಳ ಅವಳ ಜೊತೆನೇ ಇರಬೇಕು ಆ ಥರ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡ್ತಾಳೆ, ಅಷ್ಟೇ ಲವ್ ಮಾಡ್ತಾಳೆ. ಅವಳಿಗೆ ಬಿಟ್ಟಿರಕ್ ಆಗೋದೇ ಇಲ್ಲ. ಈಗಲೂ ಅಷ್ಟೇ ದಿನಕ್ಕೆ ಒಂದು ಗಂಟೆ ಗಂಟೆ ಫೋನಲ್ಲಿ ಮಾತಾಡ್ತೀವಿ. ಈಗ ಸ್ವಲ್ಪ ಅಂದರೆ ಅವಳು ಬೆಂಗಳೂರಲ್ಲಿ ಸೆಟಲ್ಡ್ ಆಗಿದ್ದಾಳೆ, ನಾವು ಮೈಸೂರಲ್ಲಿ ಇದ್ದೀವಿ. ಈಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅದು ಫೋನ್ ಮಾಡ್ಲೋ ಬೇಡವೋ ಅನ್ಕೊಂಡು ನಮ್ಮನೆ ಸರೌಂಡಿಂಗ್ಗೆ ಬಂದಿದ್ದಾಳೆ, ಏನೋ ಫೋಟೋ ಇಸ್ಕೊಳ್ಳೋದಕ್ಕೆ ಅಂತ ಕಾಲ್ ಮಾಡಿದ್ಲು. ಮೀಟ್ ಆದ್ವಿ, ನಾವು ಅಲ್ಲೇ ಇದ್ವಿ. ಈ ಕಡೆ ಅಕ್ಕನ ಮನೆಗೆ ಹೋಗೋಣ, ಹೊರಗಡೆ ಬರೋಣ ಅನ್ನೋ ಪ್ಲ್ಯಾನ್ ಇತ್ತು. ಸೊ ಹಾಗೆ ಬಂದಂಗೂ ಆಯ್ತು, ಮೀಟ್ ಆದಂಗೂ ಆಯ್ತು.
ಸೊ ಫ್ರೆಂಡ್ಸ್ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು, ಜಸ್ಟ್ ಅಲ್ಲಿ ಟೀ ಕಾಫಿ ಅಷ್ಟೇ ಇದ್ದಿದ್ದು, ಬೇರೆ ಸ್ನ್ಯಾಕ್ಸ್ ಏನೂ ಇರಲಿಲ್ಲ. ಅವರು ಅರ್ಜೆಂಟಾಗಿ ಹೊರಡಬೇಕು ಅಂತ ಇದ್ದರು. ಸೊ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಚೆನ್ನಾಗಿ ಕುತ್ಕೊಂಡು ಮಾತಾಡಿದ್ವಿ. ಹಾಗೆ ನಾನು ಗೃಹ ಪ್ರವೇಶದ್ದು ಫೋಟೋಸ್ ಎಲ್ಲ ಪೆನ್ಡ್ರೈವ್ಗೆ ಹಾಕ್ಕೊಡ್ತೀನಿ ಅಂತ ಹೇಳಿದರು. ನನ್ನ ಲ್ಯಾಪ್ಟಾಪ್ ಚಿಂಟು ಹತ್ರ ಇತ್ತು, ಸೊ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕನ ಮನೆಗೆ ಬಂದ್ವಿ. ಮತ್ತೆ ಅಥರ್ವ ಚಿಕನ್ನು ನಾನ್ ವೆಜ್ ಅಂದ್ಕೊಂಡು ಹಠ ಮಾಡ್ತಾಯಿದ್ದ. ಚಿಂಟು ಹಾಕ್ಕೊಟ್ಟಿದ್ಲು ಅವಳು, ಅವನಿಗೆ ಮಟನ್ ಪೀಸ್ ಹಾಕ್ಕೊಟ್ಟಿದ್ರು. ಅದೇ ಟೈಮ್ಗೆ ನಮ್ಮ ಅಣ್ಣ ಕೂಡ ಬಂದ. ಇವನಿಗೊಂಥರ ಖುಷಿ. ಅಥರ್ವ ಹೇಗೆ ಅಂದರೆ ಎಲ್ಲರ ಜೊತೆನೂ ಬೇಗ ಮಿಂಗಲ್ ಆಗಿಬಿಡ್ತಾನೆ. ಎಲ್ಲರ ಜೊತೆನೂ ಒಂದ್ಸಲ ನೋಡಿದ್ರೆ ಸಾಕು, ಅವರೇನೋ ತುಂಬ ದಿನಗಳಿಂದ ಗೊತ್ತು ಅನ್ನೋ ಥರ. ಈಗ ಆಲ್ರೆಡಿ ನನ್ನ ಕಸಿನ್ ಹಚ್ಕೊಬಿಟ್ಟಿದ್ದಾನೆ. ಬಂದ ತಕ್ಷಣ ಮಾಮ ಅಂತ ಮಾತಾಡ್ಸೋದಕ್ಕೆ ಹೋಗ್ತಾ ಇದ್ದ. ಸೊ ಹಾಗೆ ರೇಗಿಸ್ಕೊಂಡು ಮಾತಾಡ್ತಾ ಇದ್ವಿ. ಏ ಅದರಲ್ಲಿ ಏನೂ ಇಲ್ಲ ಬಿಡೋ, ಖಾಲಿ ಬಾಕ್ಸ್ ಅಂತ ಅಂದ್ಕೊಂಡು.
ಹೀಗೆ ಒಂದಷ್ಟು ಸಮಯ ಮಾತಾಡ್ಕೊಂಡು ಕೂತಿದ್ವಿ. ಇನ್ನು ನಮ್ಮ ಅಕ್ಕ ಅಂತೂ ಫುಲ್ ಬ್ಯುಸಿ ಆಗಿಬಿಟ್ಟಿದ್ಲು. ಜೀವಿತ್ ಹಾಸ್ಟೆಲಿಂದ ಬಂದ ಅಂತ ಎರಡು ಮೂರು ದಿನದಿಂದ, ಮತ್ತೆ ಈಗ ಹಬ್ಬ ಎಲ್ಲ ಇತ್ತಲ್ವ, ಅವಳದು ಕೊರಿಯರ್ ಮಾಡೋ ಅಂಥ ಕೆಲಸ ಇರ್ಬೋದು, ಮತ್ತು ಸ್ಯಾರಿಗಳನ್ನೆಲ್ಲ ಬುಕ್ಕಿಂಗ್ ಆಗಿರೋಂಥ ಸ್ಯಾರಿಗಳನ್ನ ಕಳಿಸೋ ಅಂಥದ್ದು ಸುಮಾರು ಕೆಲಸ ಪೆಂಡಿಂಗ್ ಇತ್ತು. ಅದೇ ವರ್ಕಲ್ಲಿ ಅವಳು ಫುಲ್ ಬ್ಯುಸಿ ಆಗಿಬಿಟ್ಟಿದ್ಲು. ಸೊ ನೀವು ನೋಡ್ತಿರ್ಬೋದು ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರೋ ಅಂಥದ್ದು ಸೌರಾ ಕಲೆಕ್ಷನ್ಸಲ್ಲಿ. ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಮೆಟೀರಿಯಲ್ ಕ್ವಾಲಿಟಿ ಅಂತೂ ಸೂಪರ್ಬ್ ಅಂತ. ನನಗಂತೂ ಇದೆಲ್ಲ ಬುಕ್ಕಿಂಗ್ ಆಗಿರೋಂಥ ಸ್ಯಾರಿ ನನಗೆ ನೋಡಿದ್ರೆ ಆರೆಂಜ್ ಪಿಂಕ್ ಅಟ್ರಾಕ್ಟ್ ಆಗ್ತಾಯಿತ್ತು, ಪರ್ಪಲ್ ರೆಡ್ ಅಟ್ರಾಕ್ಟ್ ಆಗ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು. ನೋಡಿದ್ರೆ ಎಲ್ಲ ಸ್ಯಾರಿನೂ ತೊಗೊಂಡು ಹೋಗ್ಬಿಡೋಣ ಅಂತ ಅನ್ನಿಸ್ತಾ ಇತ್ತು, ವೇರ್ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಹೆಣ್ಮಕ್ಳಿಗೆ ಸೀರೆ ಅಂದರೆ ಎಷ್ಟು ಇಷ್ಟ ಆಗುತ್ತಲ್ವ. ಸೊ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಬೇಕಿದ್ರೆ ನೀವು ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ನ ವಿಸಿಟ್ ಮಾಡಿ ಚೆಕ್ ಮಾಡ್ಬೋದು, ಅಪ್ಡೇಟ್ ಆಗ್ತಾ ಇರುತ್ತೆ. ಸುಮಾರು ಕಲೆಕ್ಷನ್ಸು ಮಾತ್ರ ಕಲರ್ ಕಾಂಬಿನೇಷನ್ಸು ಸಖತ್ತಾಗಿರೋದಿತ್ತು. ನಾನು ಅದನ್ನೇ ಹೇಳ್ತಾ ಇದ್ದೆ, ನೋಡು ಎಲ್ಲ ಸೀರೆಗಳನ್ನೂ ಹಾಕೋಬೇಕಂತ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಂತ. ಸೊ ಅಲ್ಲಿಂದ ನಾವು ಹೊರಟ್ಬಿಟ್ವಿ. ಹೋಗ್ಬೇಕಾದ್ರೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಚಾಟ್ ಸ್ಟ್ರೀಟ್ಗೆ ಅಂತ ಬಂದ್ವಿ. ಇನ್ನೇನು ತಿನ್ಬೋದು, ಫ್ರೈಡ್ ರೈಸು ಅಥವಾ ಗೋಬಿ ಏನಾದರೂ ತೊಗೋಣ ಅಂತ. ಬೇರೆ ಅಥರ್ವ ಏನೂ ಹಠ ಮಾಡಲಿಲ್ಲ, ಅವ್ನು ಮಧ್ಯಾಹ್ನ ಮಲಗಿರ್ಲಿಲ್ವಲ್ಲ ಇವತ್ತು, ಅವ್ನಿಗೆ ನಿದ್ರೆ ಬರ್ತಾಯಿತ್ತಾಗಲೇ. ಸೊ ನಾವು ಸ್ವಲ್ಪ ಗೋಬಿ ಮತ್ತು ಫ್ರೈಡ್ ರೈಸ್ ತೊಗೊಂಡು ತಿನ್ಕೊಂಡು ಮನೆ ಕಡೆ ಹೊರಟ್ವಿ ಅಂತ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.